ಹಾಯ್ ಹೆಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಪ್ರೋಮೋ ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಪೂಜನ್ಗೆ ಗಂಡು ಹೆಣ್ಣು ನೋಡೋ ಶಾಸ್ತ್ರನ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಗಂಡು ಮನೆಗೆ ಬರ್ತಾ ಇರೋದ್ರಿಂದ ಪೂಜನ್ಗೆ ಸೀರೆಗಳೆಲ್ಲ ಉಡಿಸ್ಬಿಟ್ಟು ಮತ್ತು ಒಡವೆಗಳನ್ನೆಲ್ಲ ಹಾಕಿ ಭಾಗ್ಯನೇ ಚೆನ್ನಾಗಿ ಸಖತ್ತಾಗಿ ರೆಡಿ ಮಾಡಿರ್ತಾಳೆ. ಆದರೆ ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ, ಭಾಗ್ಯನ ಮನಸ್ಸಲ್ಲಿ ಏನು ಓಡ್ತಾ ಇದೆ ಅಂತ ಯಾರಿಗೂ ಕೂಡ ಗೊತ್ತೇ ಆಗಲ್ಲ. ಏನು ಪೂಜಾನಿ ಹುಡುಗನ ನೋಡಿದ್ಯಾ ಅಂತ ಕೇಳ್ತಾಳೆ ಭಾಗ್ಯ ಪೂಜನ. ಹಾಂ ಅಕ್ಕ ನೋಡಿದೆ, ಏನು ಅನ್ನಿಸ್ತಮ್ಮ ಅಂತ ಕೇಳ್ತಾಳೆ. ತುಂಬಾ ಇಷ್ಟ ಅನ್ನಕ್ಕ ಹುಡುಗ ಅಂತ. ಏನು ಇನ್ನೂ ಹುಡುಗ ನೋಡೋಕ್ಕೇ ಬಂದಿಲ್ಲ, ಅವಾಗಲೇ ಇಷ್ಟ ಆದ ಅಂತ ಏನು ಕೇಳ್ತಾ ಇದ್ದಾಳೆ ಪೂಜಾ ಅಂತ ಹೇಳ್ಬಿಟ್ಟು ಅವಳಿಗೆ ಏನು ಅನಿಸುತ್ತೋ ಗೊತ್ತಿಲ್ಲ. ಹೆಣ್ಣು ನೋಡೋ ಶಾಸ್ತ್ರನ ಕ್ಯಾನ್ಸಲ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಭಾಗ್ಯನ ಮನಸ್ಸಲ್ಲಿ ಬರುತ್ತೆ. ಅದರಿಂದ ಭಾಗ್ಯ ಹೋಗ್ಬಿಟ್ಟು ಅವ್ರ ಅತ್ತೆ ಮತ್ತು ಅವ್ರ ಅಮ್ಮನ ಹತ್ರ ಹೇಳಿಬಿಡ್ತಾಳೆ ಭಾಗ್ಯ, ನೋಡಿ ಹೆಣ್ಣು ನೋಡೋ ಶಾಸ್ತ್ರನ ಕ್ಯಾನ್ಸಲ್ ಮಾಡಿಸ್ಬಿಡಿ ಅತ್ತೆ ಅಂತ. ಯಾಕಮ್ಮ ಏನಾಯಿತು? ಇಲ್ಲ ಅತ್ತೆ, ಯಾಕೋ ನನ್ನ ಮನಸ್ಸು ಒಪ್ತಾನೇ ಇಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡಿಬಿಡೋಣ ಅಂತ ಎಲ್ಲರೂ ಮನೆಯವ್ರಿಗೂ ಕೂಡ ಹೇಳ್ತಾಳೆ ಭಾಗ್ಯ. ಹಾಗಾದರೆ ಏನಾಯಿತು ಏನಿಲ್ಲ ಅಂತ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. Thank you for watching, keep support, thank you, bye.